ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ,
ಹೇಳಿ.
ಇದೊಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ,
ಹೌದು ರೀ, Ape auto.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ 2013 ರೀ. ಡಾಕ್ಯುಮೆಂಟ್ಸ್ ಇಲ್ಲ ರೀ ಅದಕ್ಕೆ.
ಡಾಕ್ಯುಮೆಂಟ್ಸ್ ಇಲ್ವಾ?
ಇಲ್ಲ ರೀ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ ರೀ.
ಟೈರ್ ಕಂಡೀಷನು?
ಟಯರ್ ಎಲ್ಲ ಮೂರು ಹೊಸವು ಅದಾವೆ ರೀ. ಬಾಡಿ ಹೊಸದು ಐತಿ.
3 ವರ್ಷ. ಎಷ್ಟು ಕೊಡ್ತಿದ್ದು ಮೈಲೇಜು?
ಮೈಲೇಜ್ 30 ಕೊಡ್ತೀವಿ.
30 ಕೊಡ್ತಾ.
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ ರೀ.
ಲೋನ್ ಯಾವುದಿಲ್ಲ?
ಏನಿಲ್ಲ, ಬಾಂಡ್ ಮಾಡಿ ಕೊಡ್ತೀವಿ ಅಂತ.
ಹ್ಞೂ, ಟೈರ್ ಕಂಡೀಷನು?
ಟಯರ್ ಮೂರು ಹೊಸವು ಅದಾವೆ ರೀ.
3 ವರ್ಷ ಐತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಬಾಡಿ ಕಟ್ಸೀವಿ.
ಹ್ಞೂ,
ಸೀಟ್ ಕುಷನು ಎಲ್ಲ ಹೊಸವು ಅದಾವೆ ರೀ.
ಸೀಟ್ ಬಸ್ ಎಲ್ಲ ಹೊಸ್ತೈತೆ.
ಹಾಂ, ಇಂಜನ್ ಎಲ್ಲ ಗುಡ್ ಕಂಡೀಷನ್ ಆಗೈತೆ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬಿಳೇಕಲ್ ರೀ ಅದು.
ಯಾವುದು?
ಕುಷ್ಟಗಿ ತಾಲೂಕು, ಕುಷ್ಟಗಿ ತಾಲೂಕು, ಬಿಳೇಕಲ್.
ಕುಷ್ಟಗಿ ತಾಲೂಕು.
ಹಾಂ.
ಬೆಳೆಕಲ್ಲ?
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ 60,000 ಐತೆ.
60,000 ಹೇಳ್ತಿದ್ದೀರಾ.
ಹಾಂ.
2000 ಎಷ್ಟು ಅಂದರೆ ಮಾಡಲು?
2013 ರೀ.
13.
ಹ್ಞೂ.
ಓನರು?
ಓನರ್ ಎರಡನೇ ಓನರ್.
ಡಾಕ್ಯುಮೆಂಟ್ಸು ಲ್ಯಾಪ್ಸ್ ಐತೆ?
ಡಾಕ್ಯುಮೆಂಟ್ಸ್ ಇಲ್ಲ ರೀ ಅದಕ್ಕೆ.
ಡಾಕ್ಯುಮೆಂಟ್ಸ್ ಇಲ್ಲ ಗಾಡಿಗೆ?
ಇಲ್ಲ ರೀ.
60,000 ಹೇಳ್ತಿದ್ದೀರಾ?
ಓರ?
60,000 ಹೇಳ್ತೀರಾ?
60,000.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್, ನಿಮ್ಮ ಚಾನಲಿಂದ ಬಂದರೆ.
ಹ್ಞೂ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್, ಬರಲಿ ಸರ್.
ಎಷ್ಟಕ್ಕಾಗುತ್ತೆ ಫೈನಲು?
ಓರ?
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ರೀ?
ಹಾಂ.
ಒಂದು 2,000 ಕಡಿಮೆ ಮಾಡಿಕೊಡ್ತೀನಿ ಸರ್.
ಒಂದು 58?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ.
ಬರಲಿ ಅವ್ರಿಗೆ, ಗಾಡಿ ಮನ್ಸಿಗೆ ಬಂದ್ರೆ, ನಿಮ್ಮ ಚಾನಲಿಂದ ಬಂದ್ರೆ
ಹ್ಞೂ.
ನೋಡಿ ಹೆಚ್ಚು ಕಡಿಮೆ ಕೊಡ್ತೀನಿ ಅಂತ.
Okay okay, thank you.
ಹಾಂ, ನಮಸ್ತೆ.